ದೇಹಂ ದೇವಾಲಯಂ ಪ್ರೋಕ್ತಂ ಜೀವೋ ದೇವತಾ ಸ್ಮೃತಃ ಪೂಜೆ ಜ್ಞಾನೋಪಸಂಹಿತ ತ್ಯಾಗಃ ಶಾಂತಿಃ ಸಮರ್ಪಣಂ ಎಂದು ಮಾನವನ ದೇಹವನ್ನು ಕುರಿತು ಶಿವ ಆಗಮಗಳು ಮತ್ತು ಉಪನಿಷತ್ತುಗಳಲ್ಲಿ ವಿವರಿಸಲಾಗಿದೆ. ಈ ಶ್ಲೋಕದ ಪ್ರಕಾರ ನಮ್ಮ ದೇಹವೇ ದೇವಾಲಯ, ಅದರೊಳಗಿನ ಜೀವಾತ್ಮನೇ ದೇವರು. ಆತ್ಮಜ್ಞಾನದಿಂದ ಕೂಡಿದ ಉಪಾಸನೆಯೇ ನಿಜವಾದ ಪೂಜೆ. ತ್ಯಾಗ, ಶಾಂತಿ ಮತ್ತು ಸಮರ್ಪಣೆ ಈ ಪೂಜೆಯ ನಿಜವಾದ ರೂಪಗಳು ಎಂದು. ಇದೇ ಉಪನಿಷತ್ತುಗಳಲ್ಲಿ ಮತ್ತು ಶಿವ ಆಗಮಗಳಲ್ಲಿ ಮತ್ತೊಂದು ಶ್ಲೋಕವಿದೆ. ಬ್ರಹ್ಮ ಮೇ ಶಿರಸಿ ಸ್ಥಿತಃ, ವಿಷ್ಣುರ್ಮೇ ಹೃದಯೇ ಸ್ಥಿತಃ, ರುದ್ರೋ ಮೇ ಶಿರಸಿ ಸ್ಥಿತಃ, ಶಕ್ತಿಃ ಕುಂಡಲಿನ್ಯಾತ್ಮಿಕ ಎಂದು. ಈ ಶ್ಲೋಕದ ಅರ್ಥವೇನೆಂದರೆ, ನಮ್ಮ ತಲೆಯಲ್ಲಿ ಬ್ರಹ್ಮನು ಜ್ಞಾನ, ಚಿಂತನೆ ಮತ್ತು ಕಲ್ಪನೆಯ ಕೇಂದ್ರ ಶಕ್ತಿಯಾಗಿ ನೆಲೆಸಿದ್ದಾನೆ. ಹೃದಯದಲ್ಲಿ ವಿಷ್ಣುವು ಭಾವನೆ, ಪ್ರೀತಿ ಮತ್ತು ಕರುಣೆಯ ರೂಪದಲ್ಲಿ ನೆಲೆಸಿದ್ದಾನೆ ಮತ್ತು ನಮ್ಮ ನಡುನೆತ್ತಿಯಲ್ಲಿ ಬುದ್ಧಿಯ ಚೈತನ್ಯ, ತೇಜಸ್ಸು, ಪ್ರಜ್ವಲತೆಯ ಶಕ್ತಿಯಾಗಿ ರುದ್ರನು ನೆಲೆಸಿದ್ದಾನೆ. ಹಾಗೂ ದೇವಿ ಆದಿಶಕ್ತಿಯು ಕುಂಡಲಿನಿಯ ರೂಪದ ಆಧ್ಯಾತ್ಮಿಕ ಶಕ್ತಿಯಾಗಿ ನಮ್ಮ ದೇಹದ ತಳಭಾಗದಲ್ಲಿ ನೆಲೆಸಿದ್ದಾಳೆ ಎಂದು. ಇದೇ ಉಪನಿಷತ್ತು ಮತ್ತು ತಂತ್ರಸಾರ ಹಾಗೂ ಶಿವ ಆಗಮಗಳಲ್ಲಿ ತಿಳಿಸಿರುವಂತೆ ನಮ್ಮ ದೇಹದ ಯಾವ ಯಾವ ಅಂಗಗಳಲ್ಲಿ ಯಾವ ಯಾವ ದೇವತೆಗಳು ನೆಲೆಸಿದ್ದಾರೆ ಎಂದು ನೋಡೋಣ. ಮಾನವನ ಮಸ್ತಕ ಅಂದರೆ ತಲೆಯ ಭಾಗದಲ್ಲಿ ಬ್ರಹ್ಮದೇವನು ವಾಸಿಸುತ್ತಾನೆ. ಲಲಾಟ ಅಂದರೆ ತಲೆಯ ನೆತ್ತಿಯ ಭಾಗದಲ್ಲಿ ರುದ್ರನು ವಾಸಿಸುತ್ತಾನೆ. ಕಣ್ಣುಗಳಲ್ಲಿ ಸೂರ್ಯ ಮತ್ತು ಅಗ್ನಿ ದೇವತೆಗಳು ವಾಸಿಸುತ್ತಾರೆ. ಮಾನವನ ಕರ್ಣ ಅಂದರೆ ಕಿವಿಯಲ್ಲಿ ದಿಕ್ಕಿನ ದೇವತೆಗಳು ಅಂದರೆ ದಿಕ್ಪಾಲಕರು ಮತ್ತು ನಾಸಿಕ ಅಂದರೆ ಮೂಗಿನಲ್ಲಿ ಅಶ್ವಿನಿ ದೇವತೆಗಳು, ಜಿಹ್ವೆ ಅಂದರೆ ನಾಲಿಗೆಯಲ್ಲಿ ವಾಗ್ದೇವತೆ ಅಂದರೆ ಸರಸ್ವತಿಯು ಹಾಗೂ ಹೃದಯದಲ್ಲಿ ಮಹಾವಿಷ್ಣುವು ಹೃದಯ ನಾರಾಯಣನಾಗಿ ವಾಸಿಸುತ್ತಾರೆ. ನಾಭಿ ಅಂದರೆ ಒಕ್ಕಳಿನಲ್ಲಿ ಅಗ್ನಿದೇವ ಮತ್ತು ಅಲ್ಲಿನ ವೈಶ್ವಾನರ ಎಂಬ ಜಾಗದಲ್ಲಿ ಮಹಾವಿಷ್ಣುವು ವಾಸಿಸುತ್ತಾರೆ. ಮೂತ್ರಾಶಯದ ಕುಂಡಲಿನಿಯ ಜಾಗದಲ್ಲಿ ಆದಿಶಕ್ತಿಯು ಕುಂಡಲಿನಿ ಶಕ್ತಿ ರೂಪದಲ್ಲಿ ವಾಸಿಸುತ್ತಾರೆ. ನಮ್ಮ ದೇಹದ ಮೂಳೆ ಮತ್ತು ನರಮಂಡಲದಲ್ಲಿ ವಾಯುದೇವನು ಪ್ರಾಣದೇವನ ರೂಪದಲ್ಲಿ ವಾಸವಾಗಿರುತ್ತಾನೆ. ನಮ್ಮ ಮನಸ್ಸಿನಲ್ಲಿ ಚಂದ್ರದೇವನು ವಾಸವಾಗಿರುತ್ತಾನೆ. ನಮ್ಮ ರಕ್ತದಲ್ಲಿ ಅಗ್ನಿ ಮತ್ತು ಸೂರ್ಯದೇವರು ವಾಸಿಸುತ್ತಾರೆ. ನಮ್ಮ ಮೂಳೆಯ ಒಳಗಿನ ಮಜ್ಜೆಯಲ್ಲಿ ಚಂದ್ರ ಮತ್ತು ವಾಯುದೇವನು ವಾಸಿಸುತ್ತಾರೆ. ನಮ್ಮ ಆತ್ಮದಲ್ಲಿ ಪರಮಾತ್ಮನು ವಾಸವಾಗಿರುತ್ತಾನೆ ಎಂದು ತಿಳಿಸಲಾಗಿದೆ. ಆದ್ದರಿಂದ ನಮ್ಮ ದೇಹವನ್ನು ಎಂದೂ ಅಶುದ್ಧವೆಂದು ಭಾವಿಸಿ ನಿರ್ಲಕ್ಷಿಸಬಾರದು, ಶುದ್ಧವಾಗಿಟ್ಟುಕೊಳ್ಳಬೇಕು. ದೇಹ ಶುದ್ಧಿಯಾದಾಗ ಮನಸ್ಸು ಶುದ್ಧಿಯಾಗಿರುತ್ತದೆ. ಇವೆರಡೂ ಶುದ್ಧಿಯಾಗಿದ್ದಾಗ ಆತ್ಮ ಪ್ರಕಾಶನವಾಗುತ್ತದೆ. ಇದರಿಂದ ದೈವ ಸಾಕ್ಷಾತ್ಕಾರವಾಗುತ್ತದೆ ಎಂದು ನಮ್ಮ ಹಿರಿಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಭಗವದ್ಗೀತೆಯಲ್ಲೂ ಸಹ ಇದರ ಬಗ್ಗೆ Sri Krishna ನು ಇದಕ್ಕೆ ಸಂಬಂಧಿಸಿದಂತೆ ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯದ ಅರವತ್ತೊಂದನೇ ಶ್ಲೋಕದಲ್ಲಿ ಈಶ್ವರಃ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನಸ್ತಿಷ್ಠತಿ ಎಂದು ಹೇಳಿದ್ದಾನೆ. ಅಂದರೆ ಈ ಸೃಷ್ಟಿಯ ಪ್ರತಿಯೊಂದು ಜೀವಿಯಲ್ಲಿ ಈಶ್ವರನು ವಾಸವಾಗಿರುತ್ತಾನೆ ಎಂದು. ಇದನ್ನೇ ನಮ್ಮ ಹಿರಿಯರು ಹೇಳುತ್ತಾ ಬಂದಿರೋದು. ದೇಹವನ್ನು ಶುದ್ಧವಾಗಿಟ್ಟುಕೊಳ್ಳಿ, ದೇವರ ನಾಮ ಜಪ ಪೂಜೆಗಳನ್ನು ಮಾಡಿ, ಸರಿಯಾದ ಆಹಾರವನ್ನು ಸೇವಿಸಿ, ದೇಹವನ್ನು ಆರೋಗ್ಯವಾಗಿ ಇಟ್ಟುಕೊಳ್ಳಿ ಎಂದು. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋಗೊಂದು ಲೈಕ್ ಕೊಡಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ KATHA MANTHANA channel.